ಇವತ್ತು ದಾಸರಹಳ್ಳಿ ವಿಧಾನಸಭಾ ಕ್ಷೇತ್ರದ ಎಲ್ಲ ವಾರ್ಡ್ ಅಧ್ಯಕ್ಷರು, ಪ್ರಮುಖ ಮುಖಂಡರುಗಳು, ಹಾಗೆ ಅಂದಾನಪ್ಪವರು ಮತ್ತು ಮುನ್ಸಾಮಪ್ಪವರು ಎಲ್ಲ ಸೇರಿ ಇವತ್ತು ಒಂದು ಪೂರ್ವಭಾವಿ ಸಭೆಯನ್ನು ಮಾಡಿದ್ದೇವೆ. 7ನೇ ತಾರೀಕು ನಿಖಿಲ್ ಕುಮಾರಸ್ವಾಮಿಯವರು ನಮ್ಮ ದಾಸರಹಳ್ಳಿಗೆ ಜನರೊಂದಿಗೆ ಜನತಾದಳ ಕಾರ್ಯಕ್ರಮಕ್ಕೆ ಆಗಮಿಸ್ತಾ ಇದ್ದಾರೆ. ಹಾಗಾಗಿ ಎಲ್ಲರೂ ಸೇರಿ ಅವತ್ತು ನಾವು ದಾಸರಹಳ್ಳಿ ಜಾಲಹಳ್ಳಿಯಿಂದ 8ನೇ ಮೈಲಿ ಮುಖಾಂತರ ಸಮುದಾಯ ಭವನವರೆಗೂ ರ್ಯಾಲಿ ಮುಖಾಂತರ ಕರೆದುಕೊಂಡು ಈ ಕಾರ್ಯಕ್ರಮವನ್ನು ಯಶಸ್ವಿಯಾಗಿಗೊಳಿಸಬೇಕು. ಎಲ್ಲ ನಮ್ಮ ವಾರ್ಡ್ ಮುಖಂಡರುಗಳು ಮತ್ತು ಮುಖಂಡರುಗಳು ನಮ್ಮ ಅಂದಾನಪ್ಪ ಅವ್ರ ನೇತೃತ್ವದಲ್ಲಿ ಮತ್ತು ಮುನ್ಸಾಮಪ್ಪ ಅವ್ರ ನೇತೃತ್ವದಲ್ಲಿ ಎಲ್ಲರೂ ಸೇರಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು. ಮತ್ತು ದಾಸರಹಳ್ಳಿ ವಿಧಾನಸಭಾ ಕ್ಷೇತ್ರದ ಜನತೆ ಹೆಚ್ಚಿನ ರೀತಿ ಬಂದು ಈ ಕಾರ್ಯಕ್ರಮವನ್ನು ನೆರವೇರಿಸಬೇಕಂತೇಳಿ ನಾನು ಮನವಿ ಮಾಡ್ತೀನಿ. ಕಾರ್ಯಕ್ರಮ ಈಗ ಡೊಳ್ಳು ಕುಣಿತ ಮತ್ತು ಅವ್ರನ್ನ ರಿಸೀವ್ ಮಾಡಿಕೊಂಡು ಹಾರ ಹಾಕಿ ಮತ್ತು ಅವ್ರನ್ನ ಒಂದು ತೆರೆದ ವಾಹನದಲ್ಲಿ ಮೆರವಣಿಗೆ ಮುಖಾಂತರ ನಾವು ಜಾಲಹಳ್ಳಿಯಿಂದ ಹಿಡಿದು ದಾಸರಹಳ್ಳಿ ಮುಖಾಂತರ 8ನೇ ಮೈಲಿ ರೈಟಿಗೆ ತೊಗೊಂಡು ಮತ್ತು ನಾವು ಸಮುದಾಯ ಭವನ ಮಿನಿಮಮ್ ಒಂದು 5,000ರಿಂದ 6,000 ಜನ ಸೇರಿಸೋ ಇದಿದೆ. ಅಷ್ಟು ಜನ ನಾವು ಸೇರಿಸ್ತೀವಿ ಅಂತೇಳಿ ಈ ಮೂಲಕ ಹೇಳ್ತೀವಿ. ಆ ಜನತಾ ದಳಕ್ಕೆ ದಾಸರಹಳ್ಳಿಯಲ್ಲಿ ಅಂದಾನಪ್ಪವರು ಈ ಕಡೆ ಆಗಲಿ ದಳಕ್ಕೆ ಆದಂಥ ಒಂದು ಶಕ್ತಿ ಇದೆ ಈ ಕ್ಷೇತ್ರದಲ್ಲಿ. ಅದು ಏನಂತ ಹೇಳ್ಬಿಟ್ಟು ನೆಕ್ಸ್ಟು ಈಗ 7ನೇ ತಾರೀಕು ಎಲ್ರಿಗೂ ಗೊತ್ತಾಗುತ್ತೆ. ನಾವು ಬಾಯಲ್ಲಿ ಹೇಳೋವಂಥ ಅವಶ್ಯಕತೆ ಇಲ್ಲ. ಆ ಕಾರ್ಯಕ್ರಮ ನಡೆದಾದ್ಮೇಲೆ ಗೊತ್ತಾಗುತ್ತೆ ಜನಕ್ಕೆ ಅಂತೇಳ್ಬಿಟ್ಟು ಹೇಳೋಕ್ಕೆ ಇಚ್ಛೆ ಪಡ್ತೀನಿ ನಾವು.